ಪೂಜ್ಯ ಗುರುದೇವರನ್ನು ಹನುಮಂದಲ್ಲಿ ಸ್ಮರಿಸಿಕೊಳ್ತಾ ಸಮಾರಂಭದಲ್ಲಿ ಭಾಗಿಗಳಾಗಿರುವ ಪೂಜ್ಯ ಉಭಯಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ಈ ಕಾರ್ಯಕ್ರಮದ ರೂವಾರಿಗಳು ಅವರ ಸಂಕಲ್ಪವನ್ನು ಸಾಕಾರಗೊಳಿಸ್ಕೊಳ್ತಾ ಇರುವ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ಆತ್ಮೀಯರಾದ ಡಿ.ಕೆ. ಶಿವಕುಮಾರ್ ಅವರೇ, ಕೃಷಿ ಸಚಿವರು ಆತ್ಮೀಯರಾದ ಚಲುವರಾಯಸ್ವಾಮಿ ಅವರೇ, ಕನ್ನಡ ಸಂಸ್ಕೃತಿ ಸಚಿವರಾದ ಶಿವರಾಜ್ ತಂಗಡಿ ಅವರೇ, ದರ್ಶನ್ ಪುಟ್ಟಣ್ಣ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಬಂಡಿ ಸಿದ್ದೇಗೌಡರವರೇ, ಮಧು ಮಾದೇಗೌಡರವರೇ, ದಿನೇಶ್ ಗೂಳಿಗೌಡರವರೇ, ವೆಂಕಟೇಶ್ರವರೇ, ರಾಮಪ್ರಸಾದ್ರವರೇ, ಕುಮಾರ್ರವರೇ, ನಂದಿನಿ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಅಧಿಕಾರಿಗಳೇ, ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಒಂದು ಐತಿಹಾಸಿಕವಾದಂತಹ ಪವಿತ್ರ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ. ಉತ್ತರದಲ್ಲಿ ಗಂಗೆ, ನಮ್ಮ ದಕ್ಷಿಣದಲ್ಲಿ ಕಾವೇರಿ. ಉತ್ತರದಲ್ಲಿ ನಿರಂತರವಾಗಿ ಗಂಗಾ ಆರತಿ ನಡೀತಾ ಇದೆ. ನಮ್ಮ ದಕ್ಷಿಣದಲ್ಲಿಯೂ ಕೂಡ ಕಾವೇರಿಗೆ ಆರತಿಯನ್ನು ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಪವಿತ್ರ ಕಾರ್ಯವನ್ನು ಆಯೋಜಿಸಿದ್ದಾರೆ. ನಾವು ಕನ್ನಡಿಗರು ಯಾವತ್ತೂ ಕೂಡ ಪುಣ್ಯವಂತರು, ಭಾಗ್ಯವಂತರು. ಯಾಕೆಂದರೆ ಕಾವೇರಿ ನದಿಯಿಂದ ನಾವೆಲ್ಲ ಸಮೃದ್ಧಿಯಾಗಿದ್ದೇವೆ. ಕಾವೇರಿ ಇಲ್ಲದೆ ಹೋಗಿದ್ದರೆ ಇವತ್ತು ಮೈಸೂರು ಬೆಳೀತಾ ಇರಲಿಲ್ಲ, ಮಂಡ್ಯ ಬೆಳೀತಾ ಇರಲಿಲ್ಲ, ಬೆಂಗಳೂರು ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗೆ ಕವಿ ಹೇಳಿದಾಗೆ ನೀ ಕುಡಿಯುವ ನೀರು ಕಾವೇರಿ ಅನ್ನುವ ಹಾಗೆ ಮನುಷ್ಯನ ಬದುಕಿಗೆ ಬೇಕಾಗಿರುವಂಥ ಅತ್ಯಂತ ಮುಖ್ಯವಾಗಿರುವಂತಹ ನೀರನ್ನು ಕೊಡುವಂಥ ತಾಯಿ ಈ ಕಾವೇರಿ ಮಾತೆ ಆಗಿರುವಂತಹ ಅವಳು. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಮನ್ನಂ ಶುಭಾಷಿತಂ ಅಂತ ಹೇಳ್ತಾರೆ. ಈ ಭೂಮಿಯಲ್ಲಿ ಅತ್ಯಂತ ಮುಖ್ಯವಾಗಿರುವಂತಹದ್ದು ಜಲ, ಅನ್ನ, ನೀರು, ಇವೆಲ್ಲವೂ ಕೂಡ ಜೊತೆಗೆ ಒಳ್ಳೆಯ ಮಾತು. ಇವು ಪೃಥ್ವಿಯಲ್ಲಿರುವಂತಹ ಅಮೃತವಾದಂತಹ ರತ್ನಗಳು ಅಂತೇಳಿ ಭಾವಿಸ್ಕೊಂಡು ಬಂದಿದ್ದಾರೆ. ಹಾಗೆ ಇವತ್ತು ಮನುಷ್ಯನ ಬದುಕಿಗೆ ಗಾಳಿ ನಂತರ ನೀರು ಅತ್ಯಂತ ಅಮೂಲ್ಯವಾಗಿರುವಂತಹದ್ದು, ಆಮೇಲೆ ಆಹಾರ ಮತ್ತಿತರ ಚಟುವಟಿಕೆಗಳು. ಆ ಹಿನ್ನೆಲೆಯಲ್ಲಿ ಇವತ್ತು ನದಿ ಯಾವತ್ತೂ ಕೂಡ ಪರೋಪಕಾರಕ್ಕಾಗಿ ಹರಿಯುವಂತಹದ್ದು. ನಾವೆಲ್ಲ ಸುಭಾಷಿತದಲ್ಲಿ ಹೇಳುವ ಹಾಗೆ ಪರೋಪಕಾರಾರ್ಥಮಿದಂ ಶರೀರಂ ಅನ್ನುವ ಹಾಗೆ ಮನುಷ್ಯ ಯಾವತ್ತೂ ಕೂಡ ನದಿಯಿಂದ, ಮರದಿಂದ, ಒಂದು ಹಸುವಿನಿಂದ ಕಲಿಯಬೇಕಾಗಿರುವಂತಹದ್ದು. ಒಂದು ಹಸು ಹಾಲು ಕೊಡುವಂತಹದ್ದು ಪರರಿಗಾಗಿ, ಮರ ನೆರಳು ಹಣ್ಣು ಕೊಡುವಂತಹದ್ದು ಪರರಿಗಾಗಿ, ಹಾಗೆ ನದಿಯು ಕೂಡ ಹರಿಯುವಂತಹದ್ದು ಪರರಿಗಾಗಿ ಎನ್ನುವಂತಹ ಮಾತಿದೆ. ಹಾಗೆ ಇವತ್ತು ನದಿ ಯಾವತ್ತೂ ಕೂಡ ಪಶು ಪಕ್ಷಿಗಳಿರ್ಬೋದು, ಗಿಡ ಮರಗಳಿಗಿರ್ಬೋದು, ಜೊತೆಗೆ ಮನುಷ್ಯನ ಬದುಕಿಗೂ ಕೂಡ ಜೀವನವನ್ನು ಒದಗಿಸಿಕೊಡುವಂತಹ ಜೀವನಾಡಿಯಾಗಿರುವಂತಹದ್ದು. ಅಂತಹ ಇವತ್ತು ಕಾವೇರಿ ಮಾತಿಗೆ ಹಿಂದೆ 100 ವರ್ಷಗಳ ಹಿಂದೆಯೇ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ವಿಶ್ವೇಶ್ವರನ ಪರಿಶ್ರಮದಿಂದ ಈ ಒಂದು ಅಣೆಕಟ್ಟನ್ನು ಕಟ್ಟಿ ಇವತ್ತೇನು ಮಂಡ್ಯ ಜಿಲ್ಲೆ ಬರದ ನಾಡು ಅಂತ ಕರೆಸ್ಕೊಂಡಿದ್ದೋ ಅದು ಭತ್ತದ ನಾಡು, ಅದು ಯಾವತ್ತೂ ಕೂಡ ಸಕ್ಕರೆಯ ನಾಡು ಆಗುವಾಗೆ ನಿರ್ಮಿಸಿರುವಂತಹ ಪವಿತ್ರ ಕಾರ್ಯ ಆಗಿರುವಂತಹದ್ದು. ಜೊತೆಗೆ ಇವತ್ತೇನಾದರೂ ಬೆಂಗಳೂರಿನ ಜನಗಳೆಲ್ಲರೂ ಕೂಡ ನಾವು ಆ ಕಡೆ ನೀರು ಕುಡಿತಾ ಇದ್ದೀವಿ ಅಂದರೆ ಅದು ಕಾವೇರಿಯಿಂದ ಮಾತ್ರ ಅಂತ ಹೇಳಿಕೊಳ್ಳುತ್ತಾ ಇರುವಂತಹದ್ದು. ಏಕೆಂದರೆ ನಾವು ಈ ಕಾವೇರಿಗೆ ಕೃತಜ್ಞತರಾಗಿರಬೇಕು.
ಭಾಗಮಂಡಲದ ಕಾವೇರಿ ಉಗಮ ಸ್ಥಾನಕ್ಕೆ ಪ್ರತಿ ವರ್ಷವೂ ಕೂಡ ತಮಿಳುನಾಡಿನಿಂದ ಜನ ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ಅವರಿಗೆ ಆ ಕೃತಜ್ಞತೆ ಇರುವಂತಹದ್ದು. ಹಾಗೆ ನಾವು ಕೂಡ ಆ ಅಭಿಮಾನ ಕೃತಜ್ಞತೆಯ ಪ್ರತೀಕವಾಗಿ ಯಾವತ್ತೂ ಕೂಡ ಇದನ್ನು ಇಟ್ಕೊಳ್ಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಏನು ಗಂಗಾ ಆರತಿಯಂತೆ ಕಾವೇರಿ ಆರತಿಯನ್ನು ಮಾಡಬೇಕು, ಆ ಕೃತಜ್ಞತಾ ಭಾವವನ್ನು ಅರ್ಪಿಸಬೇಕು ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಡಿ.ಕೆ. ಶಿವಕುಮಾರ್ ಅವರಿಗೆ ಇದಕ್ಕೆ ಒಂದು ಯೋಜನೆಯನ್ನು ಹಾಕಿರುವಂತಹ ಅವರು ಯಾವತ್ತೂ ಕೂಡ ಆಸೆಗಳೆಲ್ಲ ಇರುವಂಥದ್ದು, ಸಂಕಲ್ಪಗಳಿರಬೇಕಾಗಿರುವಂತಹದ್ದು. ಆ ಸಂಕಲ್ಪಗಳು ಯಾವತ್ತೂ ಕೂಡ ಸಾಕಾರಗೊಳ್ತವೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿರುವಂಥದ್ದು. ಮುಂದಿನ ದಿವಸಗಳಲ್ಲಿ ದಸರಾ ಮಹೋತ್ಸವದ ಜೊತೆಯಲ್ಲಿ ಇದು ಕೂಡ ಒಂದು ಐತಿಹಾಸಿಕವಾದ ಕಾರ್ಯಕ್ರಮವಾಗಿ ಜನಗಳಿಗೆ ಒಂದು ಸಂತೋಷ, ಆನಂದ ಉಂಟು ಮಾಡುವಂಥ ಕೆಲಸ ಆಗಲಿ ಎನ್ನುವಂತಹ ಮಾತನ್ನು ಹೇಳ್ತಾ, ಸಂತೋಷಂ ಜನಯತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನ ಮಂತಾರೆ. ಯಾವುದೇ ಕಾರ್ಯ ಆಗಲಿ ನಾಲ್ಕು ಜನಗಳಿಗೆ ಸಂತೋಷವಾಗುವಂಥ ಕಾರ್ಯವೇ ಅದು ದೇವರ ಪೂಜೆ ಅಂತೇಳಿ ಕರೆಸ್ಕೊಂಡಿರುವಂತಹದ್ದು. ಅಂತಹ ಒಂದು ಸಂತೋಷ ಉಂಟು ಮಾಡುವಂಥ ಕಾರ್ಯ ಎಲ್ಲ ಕಡೆ ಆಗಲಿ, ಒಂದು ಸಮೃದ್ಧಿ ಉಂಟಾಗಲಿ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ಕಾವೇರಿಯ ಈ ಒಂದು ನಮ್ಮ KRS ತುಂಬಿರುವಂತಹದ್ದು ಏನಪ್ಪ ಅಂದರೆ 96 ವರ್ಷಗಳಲ್ಲಿ ಪ್ರಥಮವಾಗಿ ಜೂನ್ ಮಾಸದಲ್ಲೇ ತುಂಬುವಂತಹ ಒಂದು ವಿಶೇಷ ಕಾರ್ಯಕ್ರಮ ಆಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿಯೂ ಕೂಡ ಈ Kaveri Aarti ಪ್ರಾರಂಭವಾಗ್ತಾ ಇರುವಂಥದ್ದು ಅಷ್ಟೇ ಸಂತೋಷ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ, ಜನಗಳಿಗೆ ಸಂತೋಷ ಉಂಟಾಗಲಿ, ಸುಭಿಕ್ಷೆ ಉಂಟಾಗಲಿ, ಶಾಂತಿ ಉಂಟಾಗಲಿ ಅಂತ ಹಾರೈಸ್ತಾ ನಾನೆರಡು ಮಾತುಗಳನ್ನು ಕೊಡ್ತೇನೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.